Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂಥ ದಿವಸ ಸಮಯ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿ. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ನಿಮ್ಮ ಪ್ರೀತಿ ಕರುಣೆ ಇಲ್ಲದೆ ಏನು ಮಾಡಲೂ ಸಾಧ್ಯವಿಲ್ಲ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಯಾವುದೆಂದರೆ, 10 ಆಜ್ಞೆಗಳಲ್ಲಿ 9ನೇ ಆಜ್ಞೆ ಸುಳ್ಳು ಸಾಕ್ಷಿ ಹೇಳಬಾರದು, ಭಾಗ 5. 10 ಆಜ್ಞೆಗಳಲ್ಲಿ 9ನೇ ಆಜ್ಞೆ ಸುಳ್ಳು ಸಾಕ್ಷಿ ಹೇಳಬಾರದು, ಭಾಗ 5. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಯೆರೆಮೀಯ 23ನೇ ಅಧ್ಯಾಯ 36ರಿಂದ. ಯೆರೆಮೀಯ 23:36ರಿಂದ. ಪ್ರತಿಯೊಬ್ಬನ ನುಡಿಯೇ ಅವನವನಿಗೆ ಭಾರವಾಗಿರುವುದು. ಜೀವ ಸ್ವರೂಪನಾದ ದೇವರ ನುಡಿಗಳನ್ನು, ಹೌದು, ನಮ್ಮ ದೇವರು ಸೇನಾಧೀಶ್ವರನೂ ಆದ ಯೆಹೋವನ ನುಡಿಗಳನ್ನು ತಲೆಕೆಳಕ್ಕೆ ಮಾಡಿದ್ದೀರಷ್ಟೇ ಅಂತೇಳಿ. ಪ್ರತಿಯೊಬ್ಬನ ನುಡಿ ಅವನವನಿಗೆ ಭಾರ ಅಂದರೆ, ಸರಿಯಾಗಿ ಸುವಾರ್ತೆಯನ್ನು ಸಾರಿದಾಗ, ಸತ್ಯ ಸತ್ಯವನ್ನೇ ಸಾರಿದಾಗ ಅದು ಅವರಿಗೆ ಒಳ್ಳೆಯದೇ ಆಗ್ತದೆ. ಇಲ್ಲ ಸುಳ್ಳು ಸುಳ್ಳು ಹೇಳಿ ದೇವರ ವಾಕ್ಯವನ್ನು ನಿರರ್ಥಕ ಮಾಡುವುದಾದರೆ ಅದು ಕೂಡ ಅವರಿಗೆ ಸಾಕ್ಷಿಯಾಗಿ ಮಾರ್ಪಡ್ತದೆ ಅಂತೇಳಿ. ಆದರೆ ಯೆಹೋವನ ನುಡಿಗಳನ್ನು ತಲೆಕೆಳಗೆ ಮಾಡಿದ್ದೀರಷ್ಟೇ. ಅನೇಕರು ಇವತ್ತು ಏನು ಮಾಡ್ತಾ ಇದ್ದಾರೆ, ದೇವರ ವಾಕ್ಯಗಳನ್ನು ತಪ್ಪು ತಪ್ಪಾಗಿ ಬೋಧನೆ ಮಾಡಿ ಅಥವಾ ಅಲ್ಲಿ ಓದುವುದು ಸರಿ, ಅದನ್ನು ವಿವರಣೆ ಕೊಡುವುದು ತಪ್ಪಾಗಿ ವಿವರಣೆ ಮಾಡ್ತಾ ಇದ್ದಾರೆ. ಯಾಕೆಂದರೆ ಅವರ ಒಂದು ಲಾಭಕ್ಕಾಗಿ, ಅವರ ಜೀವನಕ್ಕಾಗಿ ಜನಗಳನ್ನು ವಂಚಿಸುವುದು, ಮುಖಕ್ಕೊಂತರವಾಗಿ ಮಾತನಾಡೋದು, ಜನಗಳನ್ನು ಅವರ ಬಳಿಗೆ ಮನಸ್ಸು ಸೆಳೆಯುವ ಹಾಗೆ ಈ ರೀತಿ ಮಾಡ್ತಾ ಇದ್ದಾರೆ. ಅದಕ್ಕೆ ದೇವರ ನುಡಿಗಳ, ಯೆಹೋವನ ನುಡಿಗಳನ್ನು ತಲೆ ಕೆಳಗೆ ಮಾಡಿದ್ದೀರಷ್ಟೇ ಅಂತ ಯೆರೆಮೀಯನು ಹೇಳುತ್ತಿರುವಂಥ ಮಾತು. ಹೀಗೆ ಮಾಡುವವರು ಕೂಡ ಬಹಳ ದೇವರ ಕೋಪಕ್ಕೆ ಗುರಿಯಾಗ್ತಾರೆ ಎಂಬುದಾಗಿ ಇದರ ಅರ್ಥ. 37ನೇ ವಚನ. ಯೆಹೋವನಿಂದ ನಿನಗೆ ಯಾವ ಉತ್ತರವಾಯಿತು, ಯೆಹೋವನು ಏನು ನುಡಿದಿದ್ದಾನೆ ಎಂದು ಪ್ರವಾದಿಯನ್ನು ಕೇಳಿರಿ. ಹಾಗೆ ನೋಡಿ, ನಮಗೆ ಸುಳ್ಳು ಬೋಧಕರು, ಯಾಜಕರುಗಳು, ಪಾಸ್ಟರ್ಗಳು ಯಾರೇ ಆಗ್ಬೋದು, ನಮಗೆ ಅವ್ರನ್ನ ಗೊತ್ತಾದ ತಕ್ಷಣ ದೇವರು ನಿನಗೆ ಏನು ಹೇಳಿದ್ದಾನೆ ಅಂತ ಅವರಿಗೆ ನಾವು ಪ್ರಶ್ನೆ ಮಾಡಬೇಕಂತೆ. ಆವಾಗ ಅವ್ರ ಬಾಯಿಂದ ಏನು ಬರ್ತದೆ ಅಂತ ನಾವು ತಿಳಿದುಕೊಳ್ಬೇಕು. ಹಾಗೆ ತಿಳಿದುಕೊಳ್ಬೇಕಾದ್ರೆ ದೇವರ ಈ 10 ಆಜ್ಞೆಗಳು, ದೇವರ ಸಂಪೂರ್ಣ ಬೈಬಲ್ ವಾಕ್ಯಗಳು ನಮ್ಮಲ್ಲಿ ನೆಲೆಗೊಂಡಿದ್ದರೆ ಇವರನ್ನು ನಾವು ಪ್ರಶ್ನೆ ಮಾಡಿ ನಾವು ಕೇಳಬೇಕು, ಹೇಳಿ ನಾವು ಅಲ್ಲಿ ಇವರನ್ನು ತಿಳಿದುಕೊಳ್ಳಬಹುದು ಎಂಬುದಾಗಿ. 38ನೇ ವಚನ.
ನೀವು ಯೆಹೋವನ ಭಾರ ಎಂದು ಉಚ್ಚರಿಸಿದರೆ ಯೆಹೋವನು ಇಂತೆನ್ನುತ್ತಾನೆ, ನಾನು ನಿಮಗೆ ಯೆಹೋವನ ಭಾರ ಎಂಬ ಮಾತನ್ನು ಎತ್ತಲೇ ಕೂಡದು ಎಂದು ಹೇಳಿ ಕಳಿಸಿರುವಲ್ಲಿ ನೀವು ಯೆಹೋವನ ಭಾರ ಎಂದು ಅಂದ ಕಾರಣ ಇಗೋ, ಖಂಡಿತವಾಗಿ ನಿಮ್ಮನ್ನು ನಾನು ನಿಮಗೆ ಮತ್ತು ನಿಮ್ಮ ಪಿತೃಗಳಿಗೆ ದಯಪಾಲಿಸಿದ ಪಟ್ಟಣವನ್ನು ಭಾರವೆಂದು ಎತ್ತಿ ನನ್ನೆದುರಿನಿಂದ ಎಸೆದು ಬಿಟ್ಟು ನಿತ್ಯ ನಿಂದೆಯನ್ನು ಎಂದಿಗೂ ಮರೆಯದ ಶಾಶ್ವತಾಪಮಾನವನ್ನು ನಿಮಗೆ ಬರಮಾಡುವೆನು. ದೇವರೇ ನಮಗೆ ಕಷ್ಟ ಕೊಟ್ಟ, ದೇವರು ನಮಗೆ ಶಿಕ್ಷೆ ಕೊಟ್ಟ, ದೇವರಿಂದ ಹೀಗಾಯಿತು ಅಂತ ಹೇಳಿ ಖಂಡಿತವಾಗಿ ದೇವರ ವಾಕ್ಯವನ್ನ ತಿಳಿದು ಅದಕ್ಕೆ ನಾವು ಅವಿಧೇಯರಾಗಿ ನಡೆದು ತಪ್ಪು ತಪ್ಪಾಗಿ ಬೋಧನೆಯನ್ನು ಮಾಡೋದು, ಸುಳ್ಳು ಹೇಳೋದು, ಜನರ ದೇವರ ಹೆಸರಿಗೆ ಕಳಂಕವನ್ನ ತರುವುದು, ಜನಗಳನ್ನು ಸರಿಯಾಗಿ ಎಚ್ಚರಿಸದೆ ಹೋಗುವುದಾದರೆ ಅಥವಾ ಯಾವುದೇ ರೀತಿಯಲ್ಲಿಯೂ ನಮ್ಮ ನಡೆ ನುಡಿ ಕ್ರಿಯೆಗಳಲ್ಲಿಯೂ ಕೂಡ ನಾವು ಸುಳ್ಳು ಸುಳ್ಳು ಹೇಳಿ ನಮ್ಮ ಜೀವನದಲ್ಲಿ ದೇವರಿಗೆ ಬೇಸರವಾಗುವುದಾದರೆ ಪ್ರತಿಯೊಬ್ಬರು ಶಿಕ್ಷೆಗೆ ಒಳಗಾಗಬೇಕಾಗ್ತದೆ. ಆವಾಗ ಇದು ನಮಗೆ ನಾವೇ ಸುಳ್ಳು ಸುಳ್ಳು ಹೇಳಿ ದೇವರಿಗೆ ವಿರೋಧವಾಗಿ ನಡ್ಕೊಂಡು ನಮಗೆ ನಾವೇ ಭಾರವನ್ನು ತಂದುಕೊಂಡಿರೋದು ಹೊರತು ದೇವರಿಂದ ಬಂದ ಭಾರವಲ್ಲ. ದೇವರೊಂದು ಪ್ರೀತಿ ಏನಂದರೆ ಯಾರೊಬ್ಬರೂ ನಾಶವಾಗಬಾರದು ಎಂಬುದಾಗಿ ಯೋಹಾನ 3ನೇ ಅಧ್ಯಾಯ 16 ವಾಕ್ಯದಲ್ಲಿ ಯೋಹಾನನ ಮುಖಾಂತರ ಯೇಸುಸ್ವಾಮಿ ಹೇಳಿದ ಹಾಗೆ ಖಂಡಿತವಾಗಿಯೂ ಯಾರೊಬ್ಬರು ನಾಶವಾಗಬಾರದು ಎಂಬುದಾಗಿ. ಅದಕ್ಕೆ ಅವರು ಬಂದು ರಕ್ತವನ್ನು ಸುರಿಸಿದರು, ಬಹಳ ಕಷ್ಟ ಸಂಕಟ ದುಃಖಗಳನ್ನ ಆರಿಸಿಕೊಂಡ್ರು. ಅದಕ್ಕೂ ಇವತ್ತು ದೇವರು ಆರಿಸಿಕೊಂಡವರ ಮುಖಾಂತರ ಸತ್ಯವಾರ್ತೆಯನ್ನು ತಿಳಿಸ್ತಾ ಇದ್ದಾರೆ. ಆದ್ದರಿಂದ ಬಹಳ ಎಚ್ಚರವಿರಬೇಕು. ಯೆಶಾಯ 59:1-2, ಜ್ಞಾನೋಕ್ತಿ 28:13 ಇದನ್ನೆಲ್ಲ ನಾವು ನೋಡುವಾಗ ನಮಗೆ ನಾವೇ ಪಾಪಗಳನ್ನ ತಂದುಕೊಂಡಿರುವುದು ಹೊರತು ಅದು ದೇವರ ಭಾರವಲ್ಲ, ನಮಗೆ ನಾವೇ ಭಾರವಾಗಿದ್ದೇವೆ. ಕಾರಣ ಸುಳ್ಳು ಸುಳ್ಳು, ದಗ, ಮೋಸ, ಅನ್ಯಾಯ, ಕದಿಯೋದು, ಸುಳ್ಳು ಹೇಳೋದು ದೇವರ ವಾಕ್ಯಗಳಿಗೆ ವಿಧೇಯರಾಗಿ ನಡೆಯುವಂಥದ್ದು, ಅದರಲ್ಲಿ ವಿಶೇಷವಾಗಿ ಸುಳ್ಳು. ಹಾಗೆ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಮಗೆ ನಾವೇ ಭಾರ ಹೊರತು ದೇವರಿಂದ ಬರುವಂಥದ್ದಲ್ಲ, ನಮಗೆ ನಾವೇ ಶಿಕ್ಷೆಗಳನ್ನು ತಂದುಕೊಳ್ಳುವಂಥದ್ದು. ಆಮೇಲೆ ಏನು ಹೇಳ್ತೀವಿ, ಆ ದೇವರ ಪ್ರೀತಿ, ದೇವರ ಚಿತ್ತ, ದೇವರ ಚಿತ್ತ ಅಂತ ಹೇಳ್ತೀವಿ. ಅಲ್ಲ, ದೇವರ ಚಿತ್ತ ನೀನು ಈ ರೀತಿ ಶಿಕ್ಷೆಗೊಳಗಾಗೋ, ನಾನಾ ರೀತಿ ಕಷ್ಟ ಸಂಕಟಗಳನ್ನು ಅನುಭವಿಸು, ಕಣ್ಣೀರು ಸುರಿಸುತ್ತ ಇದೆಯೋ? ಇಲ್ಲ. ಒಂದು ವೇಳೆ ದೇವರ ಚಿತ್ತ ಹಾಗೆ ಬಂದರೆ ದೇವರೇ ಅದನ್ನು ಮೇಲಕ್ಕೆ ಎತ್ತಲ್ಪಡುತ್ತಾನೆ. ಆದರೆ ನಮಗೆ ನಾವೇ ಪಾಪಗಳನ್ನು ತಂದುಕೊಳ್ಳುತ್ತೇವೆ. ಈಗ 27ನೇ ಅಧ್ಯಾಯ 9-10, ಯೆರೆಮೀಯ 27:9-10. ನೀವು ಬಾಬೆಲಿನ ಅರಸನ ಅಡಿಯಾಳಾಗುವುದಿಲ್ಲ ಎಂದು ನಿಮಗೆ ನುಡಿಯುವ ನಿಮ್ಮ ಪ್ರವಾದಿಗಳು, ಶಕುನದವರು, ಕನಸಿನವರು, ಕಣಿಯವರು, ಮಾಟದವರು ಇವರಿಗೆ ಕಿವಿಕೊಡಲೇಬಾರದು.
ನೋಡಿ, ಖಂಡಿತವಾಗಲಿ ಏನು ಹೇಳ್ತಾರೆ, ದೇವರು ದೇವರಿಗೆ ವಿರುದ್ಧವಾಗಿ ನಡೆದುಕೊಂಡವರನ್ನ ಅವರ ವಿರೋಧಿಗಳ ಕೈಗೆ ನಾನು ಇದನ್ನು ಒಪ್ಪಿಸ್ತೇನೆ. ಹಾಗಿರುವಾಗ ಅನೇಕ ಇವತ್ತು ಪ್ರವಾದಿಗಳು, ಯಾಜಕರು, ಪಾಸ್ಟರ್ಗಳು, ಫಾದರ್ಗಳು ಅಂತ ಹೇಳಿಕೊಂಡು, ಗುರು ಹೇಳಿಕೊಂಡು ಏನ್ ಮಾಡ್ತಾರೆ, ಜ್ಯೋತಿಷ ಕೇಳಕ್ಕೂ ಹೋಗ್ತಾರೆ. ನನಗೆ ಆ ರೀತಿ ಹಿಂದಿನ ವಚನದಲ್ಲಿ ನಾವು ಕೇಳಿಕೊಂಡಿದ್ದೇವೆ, ನಿನ್ನೆ ಸಂದೇಶದಲ್ಲಿ ಅಲ್ಲಿ ಕನಸು ಬಿತ್ತು, ಇಲ್ಲಿ ಕನಸು ಬಿತ್ತು, ಹಾಗೆ ಹೇಳಿದರು, ಹೀಗೆ ಹೇಳಿದರು ಅಂತ. ಆಮೇಲೆ ಕಣಿಯವರು, ಮಾಯ, ಮಂತ್ರ, ಮಾಟ ಇದೆಲ್ಲ ಮಾಡೋರು. ಇಂಥವರನ್ನ ನೀವು ಪತ್ತೆ ಹಚ್ಚಿ ಇಂಥವರಿಗೆ ಕಿವಿ ಕೊಡಬಾರದು. ಇವತ್ತು ಇತರ ಜನಾಂಗಗಳಲ್ಲಿ ಆದರೆ ದೇವರನ್ನು ಅರಿಯದವರಾದರೆ ಎಲ್ಲರೂ ಮಾಡುವಂಥದ್ದೇ. ದೇವರನ್ನು ಅರಿತವರು ಕೂಡ ಇದೇ ರೀತಿ ಇವತ್ತು ಮಾಯಾ ಮಂತ್ರಕ್ಕೆ ನಮಗೆ ಅದು ಬೇಕು ಇದು ಬೇಕು ಅಂತೇಳಿ ಹೇಳ್ತಾ ಹೋಗ್ತಾರೆ. ನಿನ್ನೆ ಕೂಡ ನನಗೊಬ್ಬ ಸಹೋದರರು ಹೇಳಿದರು, ಇಲ್ಲ ಪಾಸ್ಟರ್ಗಳು ಹೇಳ್ತಾರೆ ಇದ್ದಾರೆ ಅಂಕಲ್, ನಾವು ಜನರು ಹೇಗೆ ನಡೀತಾರೆ ಹಾಗೆ ನಡಿಬೇಕಪ್ಪ ಈ ಲೋಕದಲ್ಲಿ ಜೀವಿಸುವಾಗ ಅಂತ ಹೇಳ್ತಾ ಇದ್ದಾರೆ ಅಂತ ಒಂದು ಮಾತನ್ನ ಹೇಳಿದ. ಬಹಳ ಬೇಸರವಾಯಿತು. ಹಾಗಾದರೆ ಸತ್ಯ ದೇವರನ್ನು ಯಾಕಪ್ಪ ಅರಿತುಕೊಳ್ಳೋದು? ಅವರ ಹಿಂದೆ ಹೋದರೆ ಆಯ್ತಲ್ಲ, ಯಾಕೆ ಬೈಬಲ್ ಓದೋದು, ಯಾಕೆ ಪ್ರಾರ್ಥನೆ, ಯಾಕೆ ಯೇಸು ಅಂತೇಳಿ ನಾನು ಪ್ರಶ್ನೆ ಮಾಡಿದೆ. ದಯವಿಟ್ಟು ನೀನು ಕೂಡ ಅವರ ಹಿಂದೆಗೆ ಹೋಗಬೇಡ ಎಂಬುದಾಗಿ. ಹಾಗೆ ಇದೇ ರೀತಿ ಗುಲ್ಬರ್ಗದಲ್ಲಿ ಕೂಡ ಒಂದು ದೊಡ್ಡ ಪಾಸ್ಟರ್ ಬೈಬಲ್ ಕಾಲೇಜಲ್ಲಿ ಹೋಗಿ ಟೀಚಿಂಗ್ ಮಾಡೋರು ಗುಲ್ಬರ್ಗ ಜಿಲ್ಲೆಯ ಒಂದು ತಾಲೂಕಿನಲ್ಲಿ. ಕಡೆಗೆ ಅವರೊಂದು ರಿಲೇಷನ್ನಲ್ಲಿ ಮಾಯಮಂತ್ರ ಮಾಡಿಸಿದ್ದಾನೆ, ಅದು ದೇವರು ನನ್ನ ಕೈಯಲ್ಲಿ ಅದನ್ನು ತೆಗೆಸಿದ್ರು. ಅದರ ಸಾಕ್ಷಿ ಹೇಳಕ್ ಹೋದ್ರೆ ಬಹಳ ಇದೆ. ಬಹಳ ಪಾಸ್ಟರ್ಗಳಲ್ಲಿ ಇವತ್ತು ಇದೇ ರೀತಿ ಇದೆ. ನಮಗೆ ದೇವರು ಬೇಕು, ಲೋಕದ ಪ್ರಪಂಚವೂ ಕೂಡ ಬೇಕು. ಹಾಗೆ ಅದಕ್ಕೆ ಸಹಾಯ ಮಾಡೋರು ಖಂಡಿತವಾಗಿ ಕಿವಿ ಕೊಡಬಾರದು, ಅಂಥವರ ಸವಾಸವನ್ನೇ ಮಾಡಬಾರದು. ಅವರಂತೂ ಶಿಕ್ಷೆಗೊಳಗಾಗ್ತಾರೆ, ಇತರರನ್ನು ಕೂಡ ಏನ್ ಮಾಡ್ತಾರೆ, ಶಿಕ್ಷೆಗೆ ಗುರಿಯಾಗುವ ಹಾಗೆ ಮಾಡ್ತಾರೆ. ಮತ್ತು 23ನೇ ಅಧ್ಯಾಯದಲ್ಲಿ ನಾನು ಬಹಳ ಸಲ ತಿಳಿಸಿದ್ದೇನೆ, ನೀವಂತೂ ಪರಲೋಕಕ್ಕೆ ಹೋಗುವುದಿಲ್ಲ, ಹೋಗೋರಿಗೂ ದಾರಿಯನ್ನು ಮುಚ್ಚಿಬಿಟ್ಟಿದ್ದೀರಿ ಎಂಬುದಾಗಿ. ಅವರಂತೂ ಹೋಗುವುದಿಲ್ಲ, ಹೋಗೋರನ್ನು ಕೂಡ ತಡೆಗಟ್ಟವರಾಗಿದ್ದಾರೆ. ಬಹಳ ಎಚ್ಚರ ಬೇಕು. 10ನೇ ವಚನ, ಅವರು ನಿಮಗೆ ಸುಳ್ಳನ್ನು ಸಾರುತ್ತಾರೆ. ನೋಡಿ, ಬರೀ ಸುಳ್ಳು ಸುಳ್ಳೇ ಹೇಳ್ತಾರೆ ಹೊರತು ನಿಜವಾದ ವಾಕ್ಯವನ್ನು ಸಾರುವುದಿಲ್ಲ. ನೀವು ನನ್ನಿಂದ ಅಟ್ಟಲ್ಪಟ್ಟು ದೇಶಭ್ರಷ್ಟರಾಗಿ ಅಳಿದು ಹೋಗುವುದಕ್ಕೆ ಅವರ ದುರ್ಬೋಧನೆಯು ಆಸ್ಪದವಾಗುವುದು. ನೋಡಿ, ಅವರ ಕಷ್ಟ ಸಂಕಟ ದುಃಖಗಳು, ಇತರರ ಕೈಗೆ ಸಿಕ್ಕಿ ಹಾಕೊಳ್ಳೋದು, ವಿರೋಧಿಗಳ ಕೈಗೆ ಸಿಕ್ಕಿ ಹಾಕೊಳ್ಳೋದು, ನಾನಾ ರೀತಿಯಲ್ಲಿ ದುಃಖ. ಕಾರಣ ಯಾಕೆ ಅಂದ್ರೆ ಸುಳ್ಳು, ಅವರನ್ನು ದೇವರು ತಳ್ಳಿಬಿಟ್ಟಿದ್ದಾನೆ ಎಂಬುದಾಗಿ ಅಂತವರನ್ನು ತಳ್ಳಿಬಿಡ್ತಾನೆ. ಹಾಗೆ ಇವತ್ತು ಅನೇಕರನ್ನ ನಾವು ನೋಡಬಹುದು, ಬಡ್ಡಿಗೆ ಹಣ ತೆಗಿತಾರೆ, ನಾನಾ ರೀತಿ ಕಷ್ಟ ಸಂಕಟ ದುಃಖಗಳು ಕಾಯಿಲೆಗಳು, ನಾನಾ ರೀತಿ ಶಿಕ್ಷೆಗೆ ಒಳಗಾಗ್ತಾರೆ. ಕಾರಣ ದೇವರ ವಾಕ್ಯವನ್ನ ಸುಳ್ಳು ಸುಳ್ಳು ಸಾರೋದು, ಎಲ್ಲ ರೀತಿಯಲ್ಲಿ ಸುಳ್ಳು ಮಾಡುವುದು, ದೇವರ ವಾಕ್ಯಗಳಿಗೆ ಅವಿಧೇಯರಾಗಿ ನಡೆದುಕೊಳ್ಳುವಂಥದ್ದು, ಈ ರೀತಿ ಕಷ್ಟ ಸಂಕಟ ದುಃಖಗಳು. ಆದ್ರಿಂದ ಇಂಥವರನ್ನ ಪತ್ತೆ ಹಚ್ಚಿ ಅಂಥವರಿಂದ ದೂರವಿರಬೇಕು. ಇದಕ್ಕೆ ಸುಳ್ಳು ಸಾಕ್ಷಿ ಹೇಳಬಾರದು ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದರಲ್ಲಿ ಯೆರೆಮೀಯ 27:14-16. ನೀವು ಬಾಬೆಲಿನ ಅರಸನ ಅಡಿಯಾಳಾಗುವುದಿಲ್ಲ ಎಂದು ನಿಮಗೆ ನುಡಿಯುವ ಪ್ರವಾದಿಗಳ ಮಾತುಗಳಿಗೆ ಕಿವಿ ಕೊಡಬೇಡಿರಿ. ನೋಡಿ, ಹಾಗೆ ಇವತ್ತು ನಿಮ್ಗೆ ಯಾವುದೇ ಕಷ್ಟ ಸಂಕಟ ದುಃಖಗಳು ಬರೋದಿಲ್ಲ, ದೇವರಿದ್ದಾನೆ, ದೇವರು ನಮ್ಮನ್ನು ನಡೆಸ್ತಾ ಇದ್ದಾನೆ, ಏನು ಹೆದರಬೇಡಿ, ದೇವರ ಮೇಲೆ ಭರವಸೆ ಇಡಿ ಅಂತ ಹೇಳೋರ ಮಾತಿಗೆ ಕಿವಿ ಕೊಡಬಾರ್ದು. ದೇವರ ಮೇಲೆ ಭರವಸೆ ಇಡಬೇಕು, ಆದರೆ ಸಂಪೂರ್ಣ ವಾಕ್ಯಕ್ಕೆ ವಿಧೇಯರಾಗಿ ಯಾವುದೇ ಕಷ್ಟ ಸಂಕಟ ದುಃಖಗಳು ಬಂದರೆ ಯಾವ ರೀತಿ ನಡ್ಕೊಂಡ್ರೆ, ಕಷ್ಟ ಸಂಕಟ ದುಃಖಗಳು ಯಾವ ರೀತಿ ನಡ್ಕೊಂಡ್ರೆ ಸಾಕ್ಷಿ, ದೇವರು ಏನು ಹೇಳಿದ್ದಾನೆ, ಯಾವುದು ಶಾಪ ಯಾವುದು ಆಶೀರ್ವಾದ, ನಿಮ್ಮ ಮಕ್ಕಳ ಬಗ್ಗೆ ಯಾವ ರೀತಿ, ಮಕ್ಕಳನ್ನು ಯಾವ ರೀತಿ ನಡೆಸಬೇಕು ಎಂಬುದಾಗಿದೆ ಇದೇ 10 ದಶಾಜ್ಞೆಗಳು ಮತ್ತು ಎಲ್ಲ ದೇವರ ವಾಕ್ಯಗಳು. ಹಾಗೆ ನಿಮಗೆ ಯಾವುದೇ ಮಾಡಿದ್ರು ಏನೂ ತೊಂದರೆ ಆಗೋದಿಲ್ಲ, ಹೆದರಬೇಡಿ ಹೆದರಬೇಡಿ ಅಂತ ಹೇಳೋರ ಮಾತನ್ನ ಕೇಳಬೇಡ್ರಿ. ಅವರು ನಿಮಗೆ ಸುಳ್ಳನ್ನು ಸಾರುತ್ತಾರೆ. ನೋಡಿ, ಬರೀ ಸುಳ್ಳು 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 ಅದು ಅವರು ಸಾರ್ತಾರೆ. ಯಾಕೆಂದ್ರೆ ಜನಗಳನ್ನು ವಂಚಿಸಲಿಕ್ಕೆ, ಹಣ ಸಂಪಾದನೆ ಅವರ ಜೀವನಕ್ಕೋಸ್ಕರ. ಯೆಹೋವನು ಇಂತೆನ್ನುತ್ತಾನೆ, ನಾನು ಅವರನ್ನು ಕಳುಹಿಸಲಿಲ್ಲ, ಅವರ ಹೆಸರೆತ್ತಿ ನನ್ನ ಹೆಸರೆತ್ತಿ ಸುಳ್ಳನ್ನು ಸಾರುತ್ತಾರೆ. ಯಾರು ಸುಳ್ಳು ಸುಳ್ಳು ಸಾರ್ತಾರೋ, ಬರೀ ಆಶೀರ್ವಾದವನ್ನೇ ಹೇಳ್ತಾ ಹೋಗ್ತಾರ. ಸಹೋದರ ಸಹೋದರಿಯರೇ, ದಯವಿಟ್ಟು ಬಹಳ ಸಲ ಹೇಳಿದ್ದೇನೆ, ವಾಕ್ಯವನ್ನು ಕೇಳುವುದು ಮಾತ್ರ ಅಲ್ಲ, ಸಭೆಗಳಲ್ಲಿ ಅದನ್ನು ಚೆನ್ನಾಗಿ ಬರೆದು ಇಟ್ಟುಕೊಂಡು ಆಮೇಲೆ ಮನೆಗೆ ಬಂದು ಸತ್ಯವನ್ನು ತೆರೆದು, ಸತ್ಯವೋ ಸುಳ್ಳೋ, ಅಥವಾ ಅಲ್ಲಿ ಬರೆದಿರುವುದಕ್ಕೆ ಸರಿಯಾಗಿ ಇವರ ನಡೆ ನುಡಿ ಕ್ರಿಯೆಗಳು ಅಲಂಕಾರಗಳು ಇವೆಯೋ, ವಾಕ್ಯಂತೆ ಇವರು ಜೀವಿಸ್ತಾ ಇದ್ದಾರೆ ಎಂಬುದನ್ನು ಮೊದಲು ಪತ್ತೆ ಹಚ್ಚಬೇಕು. ಒಂದು ವೇಳೆ ವಿರುದ್ಧವಾದರೆ ಖಂಡಿತವಾಗಿ ಅವರು ದೇವರಿಂದ ಆಯ್ಕೆಗೊಳ್ಳಿಲ್ಲ. ಅವರನ್ನ ದೇವರು ಹೇಳ್ತಾ ಇದ್ದಾರೆ, ನಾನು ಅವರನ್ನ ಕಳುಹಿಸಲಿಲ್ಲ, ನನ್ನ ಹೆಸರೆತ್ತಿ ಸುಳ್ಳನ್ನು ಸಾರುತ್ತಾರೆ. ಹೆಸರು ಮಾತ್ರ ದೇವರು, ಯೆಹೋವ, ಯೇಸು, ಪರಮಾತ್ಮ, ಭಗವಂತ ಅಂತ ಹೇಳ್ತಾರೆ, ಆದರೆ ಬರೀ ಸುಳ್ಳು. ಇತರ ಜನಾಂಗಗಳಲ್ಲಿ ಕೂಡ ಒಂದು, ಇತರ ಹಿಂದೂ ಜನಾಂಗಗಳಲ್ಲಿ ಕೂಡ ಒಂದು ಜನಾಂಗ ಪೂಜಾರಿಗಳು ತೀರಾ ಇದೇ ರೀತಿ ಸುಳ್ಳು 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 ಹೇಳಿ ದೇವರ ಹೆಸರನ್ನು ಎತ್ತಿ ಅನ್ಯಾಯವನ್ನು ಮಾಡ್ತಾ ಇದ್ದಾರೆ. ನೀವು ನಿಮಗೆ ಪ್ರವಾದಿಸುವ ಪ್ರವಾದಿಗಳು ನನ್ನಿಂದ ಅಟ್ಟಲ್ಪಟ್ಟು ಅಳಿದು ಹೋಗುವುದಕ್ಕೆ ಅವರ ದುರ್ಬೋಧನೆಯ ಆಸ್ಪದವಾಗುವುದು. ನೋಡಿ, ನೀವು ನಿಮಗೆ ಪ್ರವಾದಿಸುವ ಪ್ರವಾದಿಗಳು ನನ್ನಿಂದ ಅಟ್ಟಲ್ಪಟ್ಟು ಅಳಿದು ಹೋಗುವುದಕ್ಕೆ ಅವರ ದುರ್ಬೋಧನೆ ಕಾರಣ. ಯಾರು ಈ ಸುಳ್ಳು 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 ಬೋಧನೆಯನ್ನು ಕೇಳ್ತಾರ ಅವರು ಕೂಡ ಅಟ್ಟಲ್ಪಡ್ತಾರೆ. ಸತ್ಯ ಸುವಾರ್ತೆಯನ್ನು ಕೇಳಿ ಮತ್ತು ಅಂಥವರ ಸಹವಾಸ ಮಾಡುವವರು ಬಹಳ ಕಷ್ಟ ಸಂಕಟ ದುಃಖಗಳಿಗೆ ಅವರು ಗುರಿಯಾಗುತ್ತಾರೆ. ಅವರ ದುರ್ಬೋಧನೆಯ ಕಾರಣವನ್ನು ಅರಿತುಕೊಂಡು ಮತ್ತು ಅವ್ರ ಜೊತೆ ಸಂಪರ್ಕ ಇಟ್ಟುಕೊಳ್ತಾರೆ. ಏನೇ ಹೇಳಿದರೆ ಅವರನ್ನು ಬಿಟ್ಟುಕೊಡೋಗಿಲ್ಲ, ಅವರನ್ನು ಎತ್ತಿ ಮಾತನಾಡ್ತಾರೆ. ಕಾರಣ, ಅಲ್ಲಿಯವರೆಗೆ ಇವರ ಮನಸ್ಸನ್ನು ಅವರು ಉಳಿಸಿರ್ತಾರೆ ಸಂಪಾದನೆಗೋಸ್ಕರ. ಬಹಳ ಎಚ್ಚರ. ಆಗ ಅವರೂ ಶಿಕ್ಷೆಗೊಳಗಾಗ್ತಾರೆ, ಕೇಳಿದವರು ಕೂಡ ಶಿಕ್ಷೆಗೆ ಒಳಗಾಗ್ತಾರೆ. ಬಹಳ ಎಚ್ಚರವಾಗಿರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ.
ಹಾಗೆ 29ನೇ ಅಧ್ಯಾಯ 8-9, ಯೆರೆಮೀಯ 29:8-9. ಇಸ್ರಾಯೇಲರ ದೇವರು ಸೇನಾಧೀಶ್ವರನು ಆದ ಯೆಹೋವನು ಇಂತೆನ್ನುತ್ತಾನೆ, ನಿಮ್ಮ ಮಧ್ಯದಲ್ಲಿರುವ ನಿಮ್ಮ ಪ್ರವಾದಿಗಳಿಂದಲೂ ಶಕುನದಿಂದಲೂ ಮೋಸ ಹೋಗಬೇಡಿರಿ, ನಿಮಗಾಗಿ ಕನಸು ಕಂಡು ಹೇಳುವವರಿಗೆ ಕಿವಿ ಕೊಡದಿರಿ. ನೋಡಿ, ಖಂಡಿತವಾಗಿ ಕೇಳಿ ಕೇಳಿ ತಿಳ್ಕೊಂಡು ತಿಳ್ಕೊಂಡು ಮತ್ತು ಅವರನ್ನೇ ನಡೆಸಿಕೊಂಡು ಅವರ ಸಹವಾಸವನ್ನು ಮಾಡಿಕೊಂಡು ಮೋಸ ಹೋಗಬೇಡ್ರಿ. ನಿಮಗಾಗಿ ಆ ರೀತಿ ಹೇಳಿದ್ದಾನೆ, ಈ ರೀತಿ ಹೇಳಿದ್ದಾನೆ ಅಂತ ಕನಸುಗಳನ್ನು ಹೇಳೋವರಿಗೆ ನೀವು ನಂಬಕ್ಕೆ ಹೋಗಬೇಡ್ರಿ. ನಿನ್ನೆ ಸಂದೇಶದಲ್ಲಿ, ಮೊನ್ನೆ ಸಂದೇಶದಲ್ಲಿ ಕೂಡ ನಾವು ಕೇಳಿದ್ದೇವೆ, ಒಂದು ವೇಳೆ ಹೇಳಿದ್ರೆ ಹೇಳಲಿ, ಆದರೆ ಅವರ ಕನಸು ದೇವರ ವಾಕ್ಯಕ್ಕನುಸಾರವಾಗಿ ಇದೆಯೋ, ವಾಕ್ಯಕ್ಕದನ್ನು ಟ್ಯಾಲಿ ಮಾಡಬೇಕು. ಇಲ್ಲಂದರೆ ಖಂಡಿತವಾಗಿ ಅರ್ಥ ಮಾಡಿಕೊಂಡು ಅವರು ದೇವರಿಂದ ಆಯ್ಕೆಗೊಳ್ಳಿಲ್ಲ, ದೇವರವರನ್ನು ಕಳಿಸಲಿಲ್ಲ, ದೇವರು ಅವರನ್ನು ಆಯ್ಕೆಗೊಳಿಸಲಿಲ್ಲ. ಹಾಗೆ ನೀವು ಕನಸು ಕಂಡು ಹೇಳುವವರಿಗೆ ಕಿವಿ ಕೊಡಬೇಡಿರಿ, ಅಂಥವರಿಗೆ ಕಿವಿ ಕೊಡಬಾರದು, ಅಂಥವರನ್ನು ದೂರಡೆ ಇಡಬೇಕಾಗ್ತದೆ. 9ನೇ ವಚನ, ಅವರು ನನ್ನ ಹೆಸರಿನಲ್ಲಿ ನಿಮಗೆ ಸುಳ್ಳನ್ನು ಸಾರುತ್ತಾರೆ, ನಾನು ಅವರನ್ನು ಕಳುಹಿಸಲಿಲ್ಲ, ಇದು ಯೆಹೋವನ ನುಡಿ. ನೋಡಿ, ಮತ್ತು ಅದನ್ನೇ ಹೇಳ್ತಾ ಇದ್ದಾರೆ, ನಾನು ಅಂಥವರನ್ನು ಕಳಿಸಲೇ ಇಲ್ಲ. ಸತ್ಯ ಸುವಾರ್ತೆಯನ್ನ ಸತ್ಯ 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 ಸಾರಿಕೊಂಡು, ಶಾಪ ಆಶೀರ್ವಾದ ಎರಡನ್ನು ಒಟ್ಟಿಗೆ ಮಾಡಿಕೊಂಡು, ಯಾವುದಕ್ಕೂ ಆಸೆ ಪಡದೆ, ಅಲಂಕಾರ ಮಾಡದೆ, ನಾನಾ ರೀತಿ ಹಣದ ಆಸೆ, ನನಗೆ ಪೆಟ್ರೋಲಿಗಿಲ್ಲ, ಅದಕ್ಕೆ ಇಲ್ಲ, ಇದಕ್ಕಿಲ್ಲ. ಹೌದು, ಮಿತಿಮೀರಿ ಹಣದ ಆಸೆಗಾಗೂ ದಶಾಂಶ ಕಾಣಿಕೆಗಾಗೂ ಯಾರು ಆಸೆ ಪಡ್ತಾರೋ, ಯಾರು ಪ್ರೀತಿಸುವವರನ್ನು ಪ್ರೀತಿ ಮಾಡ್ತಾರೋ, ಬಡವರ ಬಗ್ಗೆ ಅವರಿಗೆ ಕಾಳಜಿ ಇರುವುದಿಲ್ಲ. ಅವರ ಕಷ್ಟ ಸಂಕಟ ದುಃಖಗಳನ್ನು ನೋಡಿ ಮತ್ತು ಕೊಡಬೇಕು ಕೊಡಬೇಕು ಅಂತ ಯಾರು ವಸೂಲು ಮಾಡ್ತಾರೋ, ಖಂಡಿತವಾಗಿ ಇಂಥವರ ಮಾತಿಗೆ ಕಿವಿ ಕೊಡೋಕ್ಕೆ ಹೋಗಬಾರ್ದು. ಸುಳ್ಳು ಸುಳ್ಳು ಹೇಳೋರನ್ನು ಕೂಡ ಪತ್ತೆ ಮಾಡಬೇಕು. ಅವರು ದೇವರಿಂದ ಆಯ್ಕೆಗೊಳ್ಳಲಿಲ್ಲ, ಅವರು ಹೊಟ್ಟೆ ತುಂಬಿಸ್ಲಿಕ್ಕಾಗಿ ಓಡಿ ಓಡಿ ಬಂದಿದ್ದಾರೆ ಎಂಬುದಾಗಿ ಯೆರೆಮೀಯನ ಮುಖಾಂತರವೂ ಕೂಡ ದೇವರು ಹೇಳಿದ್ದಾರೆ. ಆದ್ದರಿಂದ ಬಹಳ ಎಚ್ಚರವಿರಬೇಕು. ಇಂಥವರ ಸಹವಾಸ ಮಾಡಿದೆ ಅವರಂತೂ ದೇವರಿಂದ ಹೊರಗೆ, ಅಂತ ಮಾತನ್ನು ಕೇಳಿದವರು ಕೂಡ ದೇವರಿಂದ ಹೊರ ಹೋಗಲಿಕ್ಕೆ ಕಾರಣವಾಗುತ್ತಾರೆ. ಈಗ 21ನೇ ವಚನ, ಯೆರೆಮೀಯ 29:21. ಕೇಳಿರಿ, ಇಸ್ರಾಯೇಲರ ದೇವರು ಸೇನಾಧೀಶನಾದ ಯೆಹೋವನು ತನ್ನ ಹೆಸರೆತ್ತಿ ಸುಳ್ಳನ್ನು ಸಾರುವ ಕೊಲಾಯನ ಮಗನಾದ ಅಹಾಬನೇಯನ ಮಗನಾದ ಚಿದ್ಕೀಯ ಇವರ ವಿಷಯವಾಗಿ ಇಂತೆನ್ನುತ್ತಾನೆ, ಇಗೋ, ನಾನು ಇವರನ್ನು ಬಾಬೆಲಿನ ಅರಸನಾದ ನೆಬೂಕದ್ನೆಚ್ಚರನ ಕೈಗೆ ಕೊಡುವೆನು, ಅವರು ನಿಮ್ಮ ಕಣ್ಣೆದುರಿಗೆ ಇವರನ್ನು ಕೊಲ್ಲಿಸುವರು. ನೋಡಿ, ದೇವರಿಗೆ ವಿರುದ್ಧವಾಗಿ ಸುಳ್ಳು ಸುಳ್ಳು ಮಾತಾಡೋರು, ಸುಳ್ಳು ಸುಳ್ಳು ಬೋಧನೆ ಮಾಡುವವರು, ಯಾವುದೇ ವಿಚಾರದಲ್ಲಿ ಸುಳ್ಳಾಗಿ ಜನಗಳನ್ನ ಮೋಸ ಮಾಡೋರು, ಅವರನ್ನು ಅವರ ವಿರೋಧಿಗಳ ಕೈಗೆ ಸಿಕ್ಕಿಸಿಕೊಟ್ಟು ಅವರು ಕೊಲೆಯಾಗುವಂತೆ ಮಾಡ್ತಾರಂತೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಹಾಗೆ ನಾನಾ ರೀತಿ ಇವತ್ತು ದೇವರ ಹೆಸರೆತ್ತಿ ಸುಳ್ಳು ಸುಳ್ಳು ಹೇಳೋರು, ಸುಳ್ಳು ಬೋಧನೆ ಮಾಡೋರು, ಜನಗಳನ್ನು ಹಾದಿ ತಪ್ಪಿಸುವವರು ಖಂಡಿತವಾಗಿ ನಾನಾ ರೀತಿ ಶಿಕ್ಷೆಗೊಳಗಾಗಬೇಕಾಗ್ತದೆ. ಅವರ ವಿರೋಧಿಗಳಿಗೆ ಅಂಥವ್ರನ್ನು ಒಪ್ಪಿಸಿಕೊಡ್ತೇನೆ ಅಂತೇಳಿ ನೆಹೆಮೀಯನ ಗ್ರಂಥದಲ್ಲಿ ಕೂಡ ಇದು ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. 23ನೇ ವಚನ, ಇವರು ಇಸ್ರಾಯೇಲಿನಲ್ಲಿ ದುರಾಚಾರವನ್ನು ನಡೆಸಿ ನೆರೆಯವರ ಹೆಂಡಿರಲ್ಲಿ ವ್ಯಭಿಚಾರ ಮಾಡಿ ತಾನು ಆಜ್ಞಾಪಿಸಿದ ಮಾತುಗಳನ್ನು ನನ್ನ ಹೆಸರಿನ ಮೇಲೆ ಸುಳ್ಳಾಗಿ ಸಾರಿದರಲ್ಲ, ನಾನೇ ಬಲ್ಲೆ, ನಾನೇ ಸಾಕ್ಷಿ ಎಂದು ಯೆಹೋವನು ಅನ್ನುತ್ತಾನೆ ಎಂಬುದೇ. ಇವರು ಸ್ವಂತ ಹೆಂಡತಿಯರನ್ನು ಬಿಟ್ಟು ಅನೈತಿಕ ಸಂಪರ್ಕಗಳಲ್ಲಿ ಕೂಡ ಹೋಗ್ತಾರೆ, ಜನಗಳಿಗೆ ಮತ್ತೆ ಸುಳ್ಳು ಸುಳ್ಳಾಗಿ ಹೇಳ್ತಾರೆ. ಈ ಮಾತುಗಳಿಗೆ ನಾನೇ ಸಾಕ್ಷಿ, ಈ ಮಾತನ್ನು ದೇವರು ಹೇಳಿದ್ದಾರೆ ಎಂಬುದಾಗಿದ್ದಾರೆ. ಇವತ್ತು ಹಾಗೆ ಅನೇಕ ಇವತ್ತು ಸೇವಕರು ಎರಡು ಹೆಂಡತಿಯರನ್ನು ಇಟ್ಟುಕೊಂಡವರಾಗಿದ್ದಾರೆ. ಇದಕ್ಕೂ ಒಂದು ಸಾಕ್ಷಿ ಇದೆ, ಅದು ಹೇಳಕ್ ಹೋದ್ರೆ ಬಹಳ ಸಮಯವಾಗ್ತದೆ. ಆದ್ರಿಂದ ಬಹಳ ಎಚ್ಚರ, ಇಂಥವರ ಸವಾಸವನ್ನು ಮಾಡಲಿಕ್ಕೆ ಹೋಗಬಾರ್ದು, ಇಂಥವ್ರನ್ನ ಕಂಡು ಹಿಡಿದು ದೂರ ಇಡಬೇಕು. ದಯವಿಟ್ಟು ಸತ್ಯ ಸುವಾರ್ತೆಯನ್ನ ಕೇಳಿ ಖಂಡಿತವಾಗಿ ಆಶೀರ್ವಾದ ಹೊಂದಿ, ನಿಮ್ಮ ಮಕ್ಕಳು ಕೂಡ ಆಶೀರ್ವಾದ ಹೊಂದುವಂತಾಗಲಿ. ಆದರೆ ಇವತ್ತು ಅನೇಕರಿಗೆ ಸತ್ಯ ಸುವಾರ್ತೆ ಬೇಡೇ ಬೇಡ. ಸುಳ್ಳು, ದಗ, ಮೋಸ, ಕೈ ಚಪ್ಪಳೆ ತಟ್ಟೋದು, ಕುಣಿಯೋದು, ಡ್ಯಾನ್ಸ್ ಮಾಡೋದು, ಅಲಂಕಾರ ಮಾಡುವುದು, ಇಂಥದನ್ನ ಯಾವ ಸೇವಕರು ಮಾಡಿಸ್ತಾರೋ ಅವರ ಮಾತನ್ನ ಮಾತ್ರ ಕೇಳ್ತಾರೆ. ಆದರೆ ಅದು ನರಕಕ್ಕೆ ತಗೊಂಡು ಹೋಗ್ತದೆ. ಸತ್ಯ ಸುವಾರ್ತೆ ಸ್ವಲ್ಪ ಕಹಿ ಆಗ್ತದೆ, ಬಹಳ ಕಷ್ಟವಾಗ್ತದೆ, ಅದು ದೇವರ ಬಳಿಗೆ ನಡೆಸ್ತದೆ. ಮತ್ತೆ 7:13-14 ನೋಡುವಾಗ ಇಕ್ಕಟ್ಟಾದ ಬಾಗಿಲಿನಿಂದ ಒಳಕ್ಕೆ ಹೋಗಿರಿ, ಅಗಲವಾದ ಬಾಗಿಲು ನಾಶಕ್ಕೆ ಹೋಗ್ತದೆ ಎಂಬುದಾಗಿ ಅಲ್ಲಿ ಓದಿಕೊಳ್ಳಬಹುದಾಗಿದೆ. ಇವತ್ತಿನ ಸಂದೇಶವನ್ನು ನನ್ನ ಮುಖಾಂತರ ದೇವರು ನಿಮಗೆ ತಿಳಿಯಪಡಿಸಿದ್ದಕ್ಕಾಗಿ ದೇವರ ನಮಗೆ ಸ್ತೋತ್ರ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧ ಆತ್ಮನ ಇವತ್ತಿನ ಸಂದೇಶವನ್ನು ನನ್ನ ಸಹೋದರ ಸಹೋದರಿ ನಿಮಗೆ ತಿಳಿಸಲು ಆಶೀರ್ವಾದ ಮಾಡಿದ್ದಕ್ಕಾಗಿ ಸ್ತೋತ್ರ. ಒಂದು ವೇಳೆ ಅವರು ಕೇಳಿ ಏನಾದ್ರು ತಪ್ಪಿ ಹೋಗಿದ್ದರನ್ನು ಕ್ಷಮಿಸಿ ಆಶೀರ್ವದಿಸಿರಿ. ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದ ಹೊಂದಿ, ಅವರ ಮಕ್ಕಳಿಗೂ ಕೂಡ ಅದನ್ನು ತಿಳಿಸಿ ಅವರು ಕೂಡ ಆಶೀರ್ವಾದ ಹೊಂದಿ, ಅವರು ತಂದೆ ತಾಯಿ ಮಕ್ಕಳು ಎಲ್ಲರೂ ನಿಮ್ಮ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿ ನಿಮ್ಮ ಪ್ರೀತಿ ಕರುಣೆ ಅವರ ಮೇಲೆ ಇರಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ.